Hi friends, welcome to my YouTube channel. ನೋಡಿ, ನಾನು ಇವತ್ತು ಸಿಂಪಲ್ಲಾಗಿ ದಾಲ್ ಮಾಡ್ತಾಯಿದ್ದೀನಿ. ತೊಗರಿಬೇಳೆ ಆಗಲೇ ಕುದಿಸಿಟ್ಟಿದ್ದೀನಿ, ಇದು ರೈಸು ಮಾಡಿಟ್ಟಿದ್ದೀನಿ. ಇದು ನೋಡಿ, ತೊಗರಿಬೇಳೆ ಕುದಿಸಿ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಟಿದ್ದೀನಿ. ಚೆನ್ನಾಗಿ ಕುದ್ದಿದೆ ಮೆತ್ತಗೆ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮ್ಯಾಟೊ ಎಲ್ಲ ರೆಡಿ ಮಾಡ್ಕೊಂಡು ಒಗ್ಗರಣೆ ಕೊಟ್ಟಿದ್ದೀನಿ. ಕರಿಬೇವು, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಜಜ್ಜಿ ಹಾಕಬೇಕು ಇದಕ್ಕೆ. ಎಲ್ಲನೂ ಹಾಕಿ ಫ್ರೈ ಮಾಡಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ರೈಸ್ ಆಗಲೇ ರೆಡಿಯಾಗಿದೆ. ಇದು ಸ್ವಲ್ಪ ಆಗಬೇಕು. ನೋಡಿ, ಈಗ ಟೊಮೆಟೊ ಹಾಕಿದ್ದೀನಿ. ಆಮೇಲೆ ಸಾಂಬಾರು ಪೌಡರ್ ಹಾಕಿದ್ದೀನಿ, ಮನೆಯಲ್ಲೇ ಮಾಡಿದ್ದು ಮಸಾಲೆ ಸಾಂಬಾರು ಪೌಡರ್. ನೋಡಿ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೋಡಿ, ಇದು ಸಿಂಪಲ್ಲಾಗಿ ಬೇಗನೆ ಆಗುವಂಥ ದಿಢೀರ್ ದಾಲ್ ಮತ್ತು ರೈಸ್. ಬೇಗನೆ ಒಂದು ಹಾಫ್ ಆನ್ ಅವರಲ್ಲಿ ಅಡುಗೆ ಮಾಡ್ಕೋಬೋದು ಎರಡೂ ಸೇರಿ. ನೋಡಿ, ತೊಗರಿಬೇಳೆ ಕುದಿಸಿಟ್ಟಿದ್ದೀನಲ್ಲ, ಅದನ್ನು ಈ ಒಗ್ಗರಣೆಗೆ ಹಾಕ್ಬೇಕು. ಇದೆಲ್ಲ ಫ್ರೈ ಮಾಡಿದ್ದೀನಲ್ಲ, ಇದಕ್ಕೆ ಹಾಕ್ಬಿಟ್ರೆ ಆಯಿತು, ಬೇಗ ದಾಲ್ ರೆಡಿ ಆಗಿಬಿಡುತ್ತೆ. ನೋಡಿ, ಅದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹುಣಸೆಹಣ್ಣು ಹಾಕೋರು ಹಾಕ್ಬೋದು, ನಾನು ಹಾಕಿಲ್ಲ. ಟೊಮೆಟೊ ಹಾಕಿರೋದ್ರಿಂದ ಹುಣಸೆಹಣ್ಣು ಬೇಡ ಅಂತ ಹಾಕಿಲ್ಲ, ಜಾಸ್ತಿ ಹುಳಿ ಆಗುತ್ತೆ ಅಂತ. ಬೇಕಾದರೆ ಹಾಕ್ಕೋಬೋದು, ಬೇಕಾದವರು. ಹುಣಸೆಹಣ್ಣು ಹಾಕಿದರೆ ಬೆಲ್ಲನೂ ಹಾಕಬೇಕು. ಇದು ಟೊಮೆಟೊ ಹಾಕಿರೋದ್ರಿಂದ ನಾನು ಬೆಲ್ಲ ಹಾಕಿಲ್ಲ ಇದಕ್ಕೆ. ಇದೇನು ಜಾಸ್ತಿ ಹುಳಿ ಇರಲ್ಲಲ್ಲ ಟೊಮೆಟೊ, ಅದಕ್ಕೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಮುಚ್ಚಳ ಮುಚ್ಚಬೇಕು. ಮುಚ್ಚಳ ಮುಚ್ಚಿ 1-2 ನಿಮಿಷ ಇಡಬೇಕು. ಈಗ 1 ನಿಮಿಷ 2 ನಿಮಿಷ ಇಟ್ಟರೆ ಸಾಕು, ಎಲ್ಲ ಕುದೀತಾ ಇದೆ ಚೆನ್ನಾಗಿ. ಈಗ 1 ನಿಮಿಷ ಹಾಗೆ ಇಟ್ಟು ನೋಡಿ, ಗ್ಯಾಸ್ ಆಫ್ ಮಾಡಿದ್ದೀನಿ. ದಾಲ್ is ready. ನೋಡಿ, ಬೇಗ ಸಿಂಪಲ್ಲಾಗಿ ತಯಾರಾಗುವ ಸಿಂಪಲ್ ದಾಲ್. ನೋಡಿ, ಈಗ ರೈಸ್ ಎಲ್ಲ ಮಾಡಿಟ್ಟಿದ್ದೀನಿ ಆಗಲೇ. ಈಗ ನಾನು ಪ್ಲೇಟ್ಗೆ ಸರ್ವ್ ಮಾಡ್ಕೊತೀನಿ. ಈಗ ರೈಸ್ ಮಾಡಿಟ್ಟಿದ್ದೀನಿ. ವೈಟ್ ರೈಸಲ್ಲಿ ಸ್ವಲ್ಪ ಬ್ರೌನ್ ರೈಸ್ ಕೂಡ ಕೂಡಿಸಿದ್ದೀನಿ, ಅದಕ್ಕೆ ಈ ಥರ ಕಾಣ್ತಿದೆ ರೈಸು. ನೋಡಿ, ಇದ್ರ ಜೊತೆಗೆ ಸಿಂಪಲ್ಲಾಗಿ ಮಾಡಿರೋ ದಾಲ್ನ ಹಾಕ್ಕೊತೀನಿ.
ನೋಡಿ, ದಾಲ್ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಹುಣಸೆ ತೊಕ್ಕು ಹಾಕ್ಕೊಂಡಿದ್ದೀನಿ, ಹುಳಿ ಹುಳಿ ಚೆನ್ನಾಗಿರುತ್ತೆ ಜೊತೆಗೆ ಅಂತ. ನೋಡಿ, ರೈಸ್ ದಾಲು ರೆಡಿ. ಒಂದು ಹಾಫ್ ಆನ್ ಅವರಲ್ಲೇ ರೆಡಿ ಆಗುತ್ತೆ. ನೋಡಿ, ಈಗ ಟೇಸ್ಟ್ ನೋಡೋ ಸಮಯ. ಈಗ ನೋಡಿ, ಟೇಸ್ಟ್ ನೋಡ್ತೀನಿ. ತುಂಬ ಸುಡುತ್ತೆ ಇದು, ಸುಡ್ತಾ ಇದೆ. ನೋಡಿ, ಬೇಳೆ ಎಲ್ಲ ಮೆತ್ತಗೆ ಚೆನ್ನಾಗಾಗಿದೆ, ಸೂಪರಾಗಿದೆ ಟೇಸ್ಟು. ನೀವು ಮಾಡಿ ನೋಡಿ. ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದ್ರ ಜೊತೆ ಹುಣಸೆ ತೊಕ್ಕು ಹಚ್ಕೊಂಡು ತಿಂತಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಸಿಂಪಲ್ಲಾಗಿ ರೈಸ್ ದಾಲ್ ಮಾಡಿ ನೋಡಿ. ಬಾಯ್.